ಪ್ರತಿಪಕ್ಷಗಳ ಹತ್ರ ವಿಷಯಗಳೇ ಇಲ್ಲ ಇವರು ಸುಳ್ಳು ಆಪಾದನೆಗಳು ಮಾಡಿ ಸುಳ್ಳೆ ಸತ್ಯ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡಿ ಸಂಪೂರ್ಣವಾಗಿ ಅವ್ರದ್ದೇನು ಸಂವಿಧಾನಾತ್ಮಕವಾಗಿ ವಿರೋಧ ಪಕ್ಷಗಳ ಜವಾಬ್ದಾರಿ ಇತ್ತು ಆ ಜವಾಬ್ದಾರಿಯಿಂದ ಅವರು ಅದನ್ನು ಮರೆತು ಹೋಗಿದ್ದಾರೆ ಇವತ್ತು ಜನನೂ ಅರ್ಥ ಮಾಡಿಕೊಂಡಿದ್ದಾರೆ ಹೀಗಾಗಿ ಯಾವುದೇ ಜ್ವಲಂತ ವಿಷಯಗಳ ಬಗ್ಗೆ ಅವರು ಚರ್ಚೆನೂ ಮಾಡಿಲ್ಲ ಮತ್ತು ಇವತ್ತು ಅವರೇನು ತೃಪ್ತಿ ತಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅದು ಬರೀ ಸುಳ್ಳು ಹೇಳ್ತಾಯಿದ್ದಾರೆ ಇವತ್ತು ಅವ್ರಿಗೆ ಎಲ್ಲ ರೀತಿಯಲ್ಲಿ ಹಿನ್ನಡೆ ಆಗಿದೆ ಅವರು ಕಾರ್ಯಕಾಲದಲ್ಲಿ ಏನು ಹಗರಣಗಳು ಮಾಡಿದರು ಏನು ಭ್ರಷ್ಟಾಚಾರ ಮಾಡಿದರು ಅಕ್ರಮಗಳು ಮಾಡಿದರು ಅವೆಲ್ಲ ಒಂದೊಂದಾಗಿ ಎಳೆ ಎಳೆಯಾಗಿ ವಾಕ್ಫ್ ಹಿಡ್ಕೊಂಡು ಇವತ್ತು ಕರೋನಾದಲ್ಲಿ ಏನು ಅಕ್ರಮ ಆಯಿತು ಅವ್ಯವಹಾರ ಆಯಿತು ಬ್ರಹ್ಮಾಂಡ ಭ್ರಷ್ಟಾಚಾರ ಆಯಿತು ಇವೆಲ್ಲವೂ ಈಗ ಹೊರಗೆ ಬರ್ತಾ ಇರ್ತಕ್ಕಿರ್ತಕ್ಕಂಥದ್ದು ನೋಡಿ ಅವರಿಗೆ ಜನರಿಗೆ ಮುಖ ತೋರಿಸಲಿಕ್ಕೂ ಇಲ್ಲ ಆ ಕಾರಣಕ್ಕಾಗಿ ಇಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಭಾಳ ಯಶಸ್ವಿಯಾಗಿ ಅಧಿವೇಶನ ನಡೆದಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಉತ್ತರ ಕೊಡ್ತಾ ಇದ್ದಾರೆ ಮತ್ತು ಜನ ಸಂತುಷ್ಟವಾಗಿದ್ದಾರೆ ಜನ ನಮ್ಮ ಜೊತೆಯಲ್ಲಿದ್ದಾರೆ ಮುಂದೆನೂ ನಮ್ಮ ಜೊತೆಯಲ್ಲಿದ್ದಾರೆ ಉತ್ತಮ ಆಡಳಿತ ಕೊಡ್ತಾ ಇದ್ದಾವೆ ಇನ್ನು ಮುಂದೆನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಿಯೋಪರ ಜನಪರ ಆಡಳಿತ ಕೊಟ್ಟು ಇವತ್ತು ರಾಜ್ಯವನ್ನು ಇವತ್ತು ಅಭಿವೃದ್ಧಿ ಪಡಿಸ್ತೀವಿ ಅನ್ನೋಂಥ ಭರವಸೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ